ಪಾಲಕರಿಗೆ ಕಾಡುವ ಒಂದೇ ಪ್ರಶ್ನೆ, ಸೈನಿಕ್ ಶಾಲೆ ಅರ್ಜಿ ಯಾವಾಗ ಬಿಡುಗಡೆಯಾಗುತ್ತದೆ? ಆತ್ಮೀಯರೇ, ಸೈನಿಕ್ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿಯ ದಿನಾಂಕ ಯಾವಾಗ? ನಿಮಗೆ ಇಂದು ಈ ವಿಡಿಯೋದಲ್ಲಿ ನಿರ್ದಿಷ್ಟವಾದಂಥ ಮಾಹಿತಿಯನ್ನು ನೀಡಲಿದ್ದೇನೆ. ಯಾವಾಗ ಬಿಡುಗಡೆಯಾಗುತ್ತದೆ ಸಂಪೂರ್ಣ ಮಾಹಿತಿ ತಪ್ಪದೇ ನೋಡಿರಿ. ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ಏಕೈಕ ಯೂಟ್ಯೂಬ್ ಚಾನಲ್ ಅದು Vikas Navodaya ಸೈನಿಕ್ ಕ್ಲಾಸಸ್ ಹಾನಗಲ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ಸೈನಿಕ್ ಶಾಲೆ ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ ಸಿ ಬಿ ಎಸ್ ಸಿ ಪಠ್ಯಕ್ರಮ ವಸತಿ ಸಹಿತ ಕೋ ಎಜುಕೇಷನ್ ಶಾಲೆಯಾಗಿದೆ. ಸೈನಿಕ್ ಶಾಲೆಯು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಮತ್ತು ಎಂಟನೇ ತರಗತಿ ಓದುತ್ತಿರುವ ಬಾಲಕ ಬಾಲಕಿಯರಿಗೆ ಆರನೇ ಮತ್ತು ಒಂಬತ್ತನೇ ತರಗತಿಗೆ ಕ್ರಮವಾಗಿ ಪ್ರವೇಶಕ್ಕೆ ಅರ್ಜಿಯನ್ನು ಪ್ರತಿ ವರ್ಷ ಕರೆಯುತ್ತಾರೆ. ಒಟ್ಟು ವಿದ್ಯಾರ್ಥಿಗಳ ಪ್ರತಿ ಶಾಲೆಗೆ ಆಯ್ಕೆ ಅದು ನೂರು ಆಗಿರುತ್ತದೆ. ಕರ್ನಾಟಕದಲ್ಲಿ ಇರುವ ಒಟ್ಟು ಸೈನಿಕ್ ಶಾಲೆಗಳು ಈ ಪ್ರಕಾರವಾಗಿವೆ. ಅದನ್ನು ನಾವು ಎರಡು ಪ್ರಕಾರವಾಗಿ ವಿಂಗಡಿಸುತ್ತೇವೆ. ಒಂದನೆಯದಾಗಿ ಎಸ್ ಎಸ್ ಮತ್ತು ಎರಡನೆಯದಾಗಿ N S S. S S ಅಂದರೆ ಸೈನಿಕ್ ಸ್ಕೂಲ್, ಹಳೇ ಸೈನಿಕ್ ಶಾಲೆಗಳೆಂದ ಅರ್ಥ. ಇದರಲ್ಲಿ ಎರಡು ಸೈನಿಕ್ ಶಾಲೆಗಳು ಬರುತ್ತವೆ. ಒಂದನೆಯದಾಗಿ ಸೈನಿಕ್ ಶಾಲೆ ಬಿಜಾಪುರ್, ಪ್ರಪ್ರಥಮ ಕರ್ನಾಟಕದಲ್ಲಿ. ಎರಡನೆಯದಾಗಿ ಸೈನಿಕ್ ಶಾಲೆ ಕೊಡಗು, ಇದು ಸಹ ಹಳೆಯ ಸೈನಿಕ್ ಶಾಲೆ ಆಗಿದೆ. ಕರ್ನಾಟಕದಲ್ಲಿ ಇರುವ ಹೊಸ ಸೈನಿಕ್ ಶಾಲೆಗಳು ಈ ಪ್ರಕಾರವಾಗಿವೆ. ಒಂದನೆಯದಾಗಿ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಶಾಲೆ, ಇದು ಬೆಳಗಾವಿ ಜಿಲ್ಲೆಯಲ್ಲಿದೆ. ಎರಡನೆಯದಾಗಿ ವಿವೇಕ್ ಎಕ್ಸಲೆನ್ಸಿ ಸೈನಿಕ್ ಶಾಲೆ, ಇದು ಮೈಸೂರು ಜಿಲ್ಲೆಯಲ್ಲಿದೆ. ಅದೇ ಪ್ರಕಾರವಾಗಿ ಮೂರನೆಯದಾಗಿ ನ್ಯಾಷನಲ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್, ಇದು ಸೈನಿಕ್ ಶಾಲೆಯಾಗಿದೆ, ಇದು ಬೀದರ್ ಜಿಲ್ಲೆಯಲ್ಲಿದೆ. Vikas Navodaya ಸೈನಿಕ್ ಕ್ಲಾಸಸ್ ಹಾನಗಲ್ ಜಿಲ್ಲಾ ಹಾವೇರಿ, ನಾಲ್ಕು ಮತ್ತು ಐದನೇ ತರಗತಿಗೆ ವಸತಿ ಸಹಿತ ತರಬೇತಿ. ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ನಾವು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಯಿಂದ ತೆಗೆದುಕೊಳ್ಳುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದ ತರಬೇತಿ ಮಾತ್ರ ನಮ್ಮಲ್ಲಿ ಇರುತ್ತದೆ. ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ನೀವು ನಮ್ಮ ಭೇಟಿ ನೀಡುವ ತಿಂಗಳು ಏಪ್ರಿಲ್ ಅಥವಾ ಮೇ ಎರಡನೇ ಅಥವಾ ಮೂರನೇ ವಾರದಲ್ಲಿ ಮಗುವಿನೊಂದಿಗೆ ಕರೆದುಕೊಂಡು ಬರಬೇಕಾಗುತ್ತದೆ. ಬರುವಾಗ ಆಧಾರ್ ಕಾರ್ಡ್ ಮತ್ತು ಮಗುವಿನ ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕಾಗುತ್ತದೆ. ಈಗಲೇ ನಿಮ್ಮ ಹೆಸರನ್ನು ನೋಂದಾಯಿಸಿ ಕರೆ ಮಾಡಿರಿ ನಮ್ಮ ಮೊಬೈಲ್ ಸಂಖ್ಯೆಗೆ.
ಸೈನಿಕ್ ಶಾಲೆ ಅರ್ಜಿಯನ್ನು ಯಾವಾಗ ಕರೆಯುತ್ತಾರೆ? ಸೈನಿಕ್ ಶಾಲೆ ಅರ್ಜಿಯನ್ನು ಡಿಸೆಂಬರ್ ಒಂದನೇ ಅಥವಾ ಎರಡನೇ ವಾರದಲ್ಲಿ ಕರೆಯುತ್ತಾರೆ. ಡಿಸೆಂಬರ್ ಎರಡನೇ ವಾರದಲ್ಲಿ ಅರ್ಜಿಯನ್ನು ಕರೆದರೆ ಸೈನಿಕ್ ಶಾಲೆಯ ಅರ್ಜಿಯ ಕಡೆಯ ದಿನಾಂಕ ಯಾವಾಗಾಗಿರುತ್ತದೆ? ಸೈನಿಕ್ ಶಾಲೆಯ ಅರ್ಜಿ ಡಿಸೆಂಬರ್ ಕಡೆಯ ವಾರದಲ್ಲಿ ಅದು ಆಗಿರುತ್ತದೆ. ಸೈನಿಕ್ ಶಾಲೆ ಅರ್ಜಿ ಮತ್ತು ಕಡೆಯ ದಿನಾಂಕ ಆಯಿತು. ಅಡ್ಮಿಟ್ ಕಾರ್ಡ್ ಯಾವಾಗ ಬಿಡುಗಡೆ ಆಗುತ್ತದೆ? ಇದು ಅಡ್ಮಿಟ್ ಕಾರ್ಡ್ ಜನವರಿ ಒಂದನೇ ವಾರ ಅಥವಾ ಎರಡನೇ ವಾರದಲ್ಲಿ ಬಿಡುಗಡೆಯಾಗುತ್ತದೆ. ಭಾರತದ ಪರಂಪರೆ ಮತ್ತು ಸಂಸ್ಕೃತಿ ಉಳಿಸುವ ಬೆಳೆಸುವ ಏಕಮಾತ್ರ ಶಾಲೆ ಅದು ಶ್ರೀ ಸತ್ಯಸಾಯಿ ಸ್ಕೂಲ್ ಅಳಿಕೆ ಶಾಲೆಯಾಗಿದೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ, ಅದು ವಸತಿ ಸಹಿತ. ಮೊದಲು ಒಂದು ತಿಂಗಳದ ಆನ್ಲೈನ್ ತರಬೇತಿಗಳು, ನಂತರ ವಸತಿ ಸಹಿತ ಹದಿನೈದು ದಿನಗಳ ತರಬೇತಿ. ಇದಕ್ಕೆ ಯಾರು ಅರ್ಹರಾಗಿರುತ್ತಾರೆ? ಐದನೇ ತರಗತಿ, ಏಳನೇ ತರಗತಿ ಬಾಲಕರು ಯಾರು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಾರೆ ಅವರಿಗೆ ಅವಕಾಶವಿರುತ್ತದೆ. ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ತರಬೇತಿ, ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಇಂಗ್ಲೀಷ್ ಮಾಧ್ಯಮದ ಇಲ್ಲಿ ಕಾಣಿಸುವ ತರಗತಿಗಳಿಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಸೈನಿಕ್ ಶಾಲೆ ಫಲಿತಾಂಶ ಯಾವಾಗ ಪ್ರಕಟವಾಗುತ್ತದೆ? ಸೈನಿಕ್ ಶಾಲೆಯ ಫಲಿತಾಂಶವು ಮಾರ್ಚ್ ಒಂದನೇ ವಾರದಲ್ಲಿ ಪ್ರಕಟವಾಗುತ್ತದೆ. ಸೈನಿಕ್ ಶಾಲೆ ಆಯ್ಕೆ ಯಾವ ವಿಧಾನದಲ್ಲಿ ನಡೆಯುತ್ತದೆ? ಸೈನಿಕ್ ಶಾಲೆ ಆಯ್ಕೆಗಳು ಅಂಕ ಪಡೆದ ಅಂಕಗಳು ಮತ್ತು ಮೀಸಲಾತಿ ಆಧಾರಿತವಾಗಿ ಈ ಕೌನ್ಸ್ಲಿಂಗ್ ಮೂಲಕ ಇಲ್ಲಿ ಆಯ್ಕೆ ನಡೆಯುತ್ತದೆ. ಆತ್ಮೀಯರೇ, ನಾವು ಮೇಲೆ ಕಾಣಿಸಿದ ಸೈನಿಕ್ ಶಾಲೆ ಮತ್ತು ಅಳಿಕೆ ಶಾಲೆಗೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನಾವು ತಿಳಿಸಿದ ಪಿ ಡಿ ಎಫ್ ಪ್ರಕಾರ ನೀವು ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಾವು ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ನಂಬರನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇವ್ ಮಾಡಿಕೊಳ್ಳಿ. ನಾವು ಆನ್ಲೈನ್ ಅಂದರೆ ಲೈವ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ ಮತ್ತು ಇದಲ್ಲದೆ weekly test, model paper, question paper ಎಲ್ಲವೂ ಸಹ ನಮ್ಮದೇ ಆದ ಆ್ಯಪಿನಲ್ಲಿ. ನಾವು ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು, ಎಂಟಕ್ಕೆ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶಕ್ಕೆ ಆನ್ಲೈನ್ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.